ನಮ್ಮನು ಸ್ಕೂಲ್ಗೆ ಹೊಂಟು ನೋಡ್ರಿ, ನಾಷ್ಟ ಎಲ್ಲ ಮಾಡಿ. ಬಾಯ್ ಕಂದ.
ಇಲ್ಲಿ ಮುಕ್ಕೊಂಡಿದ್ ನೋಡ್ತಾನ ಅದು ನೋಡಿ, ಎಷ್ಟು ಚಂದ ಮುಕ್ಕೊಂಡದ ಆಡಿ ಒಳಗ್ ಬಂದು ಕರೆಕ್ಟ್ ಅದಕ್ಕೆ ಮಾಡ್ಸಂಗೈತ್ ನೋಡ.
ಹೇ, ನೀನೇನು ಬಂದು ಎಲ್ಲಿ ಮಕ್ಕೊಂಡೆ ಅಲ್ಲ?
ಎಷ್ಟ್ ಬೆಚ್ಚಗೆ ಮುಕ್ಕೊಂಡಿದ್ ನೋಡದು.
ನೋಡ್ರಿ ಶೋಣದು ಇಷ್ಟ ಆತು ನೋಡ್ರಿ, ಇಷ್ಟು ಚಂದ ಕಾಣತೈತೆ ನೋಡ್ರಿ. ನಂಗಂತೂ ಭಾಳ ಇಷ್ಟ ಆಯ್ತು. ನಿಮಗೆ ಹೆಂಗೆ ಅನ್ಸತೈತಿ? ಹ್ಞೂ
ಗಾಡಿ ಮೇಲೆ ಬಂದ್ ಮಕ್ಕೊಂದೈತ್ ನೋಡು.
ಹಾಯ್ ಸ್ನೇಹಿತರೆ, welcome back to our channel. ನಾನು shilpa. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಈಗ ನೋಡ್ರಿ, ಇದು ನಮ್ಮ ಹೊಸ ಮನೆಯೊಳಗೆ ಫಸ್ಟ್ನೇ ದಿನದ ಲಾಗು. ಬೆಳಿಗ್ಗೆ ಆಗಲೇ ಎಲ್ಲ ಒಳಗಿಂದ ಸ್ವಲ್ಪ ಎಲ್ಲ ಕೆಲಸ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನಮ್ಮ ರೇಣುಕಾ ಎದ್ದು ಕಸ ಎಲ್ಲ ಹೊಡೆದು ನೀರೆಲ್ಲ ಒಡೆ ಹಾಕಿದ್ಲು. ನಾನು ಎದ್ದು ಈಗ ಪೂರ್ತಿ ಅದನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೊಂದು ಸ ಇದು ಗಚ್ಚ ಐತಲ್ರಿ, ಗಚ್ಚ ಅಂತೀವಿ ನಾವು ಅದಕ್ಕೆ, ಸಿಮೆಂಟ್, ಅದನ್ನು ಕ್ಲೀನ್ ಮಾಡಿ ರಂಗೋಲಿ ಹಾಕಾಕತ್ತೀನಿ ರೀ. ಹೊರಗಡೆಯಿಂದ ಬಂದ್ಕೂಡ್ಲೆ ಫಸ್ಟಿಗೆ ರಂಗೋಲಿ, ಏನದು ಮನೆ ಮುಂದೆ ರಂಗೋಲಿ ಇತ್ತಂದ್ರೆ ಭಾಳ ಏನದು ಪಾಸಿಟಿವ್ ಎನರ್ಜಿ ಇರ್ತೈತಿ. ಹಾಗಾಗಿ ಅಲ್ಲಂತೂ ಭಾಳ ರಿಸ್ಟ್ರಿಕ್ಷನ್ಸ್ ಇದ್ದವು ರೀ. ಹಂಗಾಗಿ ಇಲ್ಲೇನೂ ಇಲ್ಲ ಅಲ್ರಿ. ಹಂಗಂದು ದಿನ ರಂಗೋಲಿ ಹಾಕೋದೇ ಒಂದು ಖುಷಿ ನನಗೆ. ಇನ್ನು ಮುಂದೆ ದಿನ ಹೇಳತ್ಲೆ ರಂಗೋಲಿಯಿಂದನೇ ಚಾಲು ಆಗತ್ತೆ ಇನ್ನು ಮುಂದೆ ಲಾಗ್ ನಂದು. ಬರೀ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಸ್ನೇಹಿತರೆ. ಇವತ್ತು ನಮ್ಮದು ಕಿಚನ್ನಾಗಿ ಕಚಿ ಕಿಚನನ್ನು ಕಂಪ್ಲೀಟಾಗಿ ಜೋಡಿಸ್ಕೊಂಡೇನಿ ರೀ. ಯಾವ ಥರ ಕಾಣ್ತೈತಿ Look ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನೋಡಿರಿ. ಆಮೇಲೆ ನಿಮ್ಗೇನಾದರೂ ಅನಿಸಿದ್ರೆ ಸಜೆಷನ್ ಕೊಡ್ಬೋದು ರೀ. ನನಗಂತೂ ಭಾಳ ಏನೋ ಭಾಳ ಡಿಸ್ಟರ್ಬೆನ್ಸ್ ಅನ್ಸಾಕತ್ತೈತೆ ಅದು. ನಿಮ್ಮ ಈ ಅಂದ್ರೆ ಕನ್ಫ್ಯೂಸ್ ಐತಿ, ಏನೇನು ಎಲ್ಲಿ ಅರೇಂಜ್ ಮಾಡ್ಬೇಕಂತ ಸರಿ ಗೊತ್ತಾಗ್ತಿಲ್ಲ. ನೀವು ಕಮೆಂಟ್ ಮಾಡಿ ಹೇಳ್ರಿ ಏನಾದರೂ ಗೊತ್ತಾಗ. ಸ್ನೇಹಿತರೆ, ಈಗ ನೋಡಿರಿ, ನಾನು ಎದ್ದು ಗ್ಯಾಸ್ ಕಟ್ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಈ ಕಡೆ ನಮ್ಮದು ಕಾಯಿಲ್ ಸಿಗ್ಲಿಲ್ಲ ರೀ. ನೀನು ಮನೆ ಚೇಂಜ್ ಮಾಡುವಾಗ ಎದ್ರ ಇಟ್ಟೇನು ಸಿಗೋಲ್ದಾಗ ನೀರು ಇಟ್ಟೀನಿ ಮನಗ. ಟೈಮ್ ಆಗೈತಿ. ಇನ್ನು ಅಲ್ಲೇ ಇಲ್ಲಿ ಮತ್ತು ಸೂಸ್ಲ ಮಾಡೋಕೆ ಹುಳಿ ಮಾಡಿಟ್ಟೀನಿ ರೀ. ಏನು ಗೊತ್ತ್ರಿ, ಇಲ್ಲಿ ಕುಕ್ಕಿಂಗ್ ಏನು ತೋರ್ಸೋಕೆ ಆಗಲ್ಲ ನನ್ನ ಕಡೆಯಿಂದ, ಅಷ್ಟು ಕಷ್ಟ ಐತಿ ಜಾಗ. ಎಷ್ಟೊತ್ತಿದ್ರು ನೀವು ಮಾಡಿಂದ ಕೈಯಲ್ಲಿ ಹಿಡಿದು ತೋರ್ಸೋದೆ, ಇಲ್ಲ ಮಾಡುವಾಗ ಯಜಮಾನ್ರು ಇರ್ಬೇಕು ಒಬ್ಬರು. ಹಾಗಾಗಿ ಈಗ ಏನಾಗೈತಿ ಗೊತ್ತ್ರಿ, ಆ ಕಡೆ ನಾಷ್ಟಕ್ಕೆ ರೆಡಿ ಆಗೈತಿ, ಈ ಕಡೆ ತೋರಿಸ್ತೀನಿ ಈಗ ಮಂಡಕ್ಕಿನ. ಈಗ ಯಜಮಾನ್ರು ಇಲ್ಲೈತೆ ನೋಡ್ರಿ, ಚಾ ಕಿಡಾಕತ್ಯಾರ ರೀ. ಇವ್ರಿಗೇನ ಭಾಳ ತ್ರಾಸ ಆಗತ್ತಂತೆ ಈ ಅಡುಗೆ ಮನೆ ಈಗ, ಯಾಕಂದ್ರೆ ಎಲ್ಲ ಕೆಳಗಿಟ್ಟೇನಿ ರೀ ನಾ ಇಲ್ಲಿ, ಅವ್ರಿಗೆ ಬಾಜುನೇ ಇರ್ಬೇಕಿತ್ತಂತ.
ಹಿಂಗ ತಗೋಬೇಕು, ಎದಕ್ ಮಾಡ್ಸಿದ್ವಿ ಇದನ್ನ ಇಷ್ಟು ಹಿಂಗ್ ಬೈಕ್ ಇಲ್ಲ ಉಲ್ಟಾಡ್ಬೇಕು.
ಹಾಂ, ಆದ್ರೆ ರೊಟ್ಟಿ ಮಾಡುವಾಗ ಒಳ್ಳೆ ಬೇಡ ಆಟ ಆಡ್ಲೇನ, ಎಲ್ಲಾನು ಕೆಳಗೆ ಇಟ್ಕೊಳೋದು ಮೇಲೆ ಇಟ್ಕೊಳೋದು. ರೊಟ್ಟಿ ಬೇಕಾ ಬೇಡ ಹೇಳಾಗಾದ್ರ. ನಾ ರೊಟ್ಟಿಗಂತ ಅಷ್ಟು ಜಾಗ ಇಟ್ಕೊಂಡಿದ್ದೆ, ಈಗ ಅದನ್ನು ಇಲ್ಲಿ ಮಾಡಿ ಅಲ್ಲಿ ಬೇಸಕ್ಕೆ ಬರ್ತಾ.
ಈಗ ಅವ್ರಿಗೆ ಬಸ್ನವ್ರಿಗೆ ಹೇಳ್ಬೇಕ್ರಿ, ಮನ್ವಿ ಮನ್ವಿತನ ವ್ಯಾನ್ನವ್ರಿಗೆ, ಸ್ಕೂಲ್ನವ್ರಿಗೆ ಗಾ ಜಾಗನ, ಮನೆ ಮನೆ ಅಡ್ರೆಸ್ನ. ಹಾಗಾಗಿ ಇವತ್ತು ಯಜಮಾನ್ರ ಹೋಗ್ಬಿಟ್ಟು ಬಂದು ಹೇಳಿ ಬರ್ತಾರಂತ್ರೆ. ಚಾ ಕಿಡಾಕ್ತಾರ ಮೂರು.
ಟೀ ಪುಡಿ ಎಲ್ಲ ಐತ್ರಿ? ಏನ್ ಜಾಗ ಟೀ ಪುಡಿ, ಸಕ್ರಿ, ಸಕ್ರಿ ಹಾಕ್ತೀನಿ ನೋಡಿ, ಸಕ್ರಿ.
ಏನು ರೀ ಟೀ ಪುಡಿ ಅದ ಐತೆ ಅಲ್ಲೇ, ಎಲ್ಲ ಇಲ್ಲೇ ಇರ್ತಾವೆ. ನಿಮ್ಗೆ ಏನು ಬೇಕಾದ್ದು ಕೆಳಗಡೆ ಬೆಲ್ಲ ಜಜ್ಜಿದ್ದೈತೆ ಹಾಕ್ರಿ. ಏನು ಸಕ್ರೆ ನಂಗೆ ಇಷ್ಟ ಆಗಲ್ಲ ನೋಡು.
ಯಾಕೆ ಅದು ಸಕ್ಕರೆ ಕುಡಿಯಲ್ಲ ಅಂತ ಸಂಬಂಧ ದಿವಸ ಕುಡಿಬೇಡ.
ಹ್ಞೂ ನಂಗೆ ನನಗೋಸ್ಕರ ಚಾ ಕೆಡ್ಸಿ.
ದಿನ ಈಗ ನೋಡ್ರಿ, ಬಂದು ಎಂಟು ದಿನ ಆತ, ದಿನ ಬೆಲ್ಲ ಚಾ ಕುಡ್ಸಾಕತ್ತಾಳ. ನಂಗೆ ಸಕ್ಕರೆ ಚಾ ಕುಡಿಬೇಕು.
ಹ್ಞೂ ಹ್ಞೂ ಕುಡಿ.
ಬೆಲ್ಚ ಬೆಲ್ಚ ಚಾ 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 ಚಾ.
ಬೆಲ್ಲ ಚಾ, ಬೆಲ್ಲ ಚಾ. ಈ ಹುಡುಗ ನೋಡ್ರಿ, ಎರಡು ದಿನ ಆಯ್ತು ಜಳಕ ಮಾಡಿ. ನಾವು ಬ್ಯುಸಿ ಒಳಗೆ ಜಳಕನ ಮಾಡಿಸಿಲ್ಲ.
ಬೆಲ್ಚ ಬೆಲ್ಚ
ಬೆಲ್ಲ ಚಾ, ಬೆಲ್ಲ ಚಾ.
ಬೆಲ್ಚ.
ಆ ಪ್ಯಾಂಟ್ ಯಾಕಲ್ಲಿ ಬಿಚ್ಚಿ ಯಾಕಂದ ಒಳಗೆ ಹೋಗಿ ಇಟ್ಟು ಹೋಗೋದು. ನಂಗೆ ಬಿಡಬೇಡ, ಮನೆ ತುಂಬ ಇಲ್ಬೇಕಲ್ಲ ಬಟ್ಟೆ. ಹೋಗು ಒಳಗೆ ಇಟ್ಬಾರ್ದು.
ಅದು ಕುಟ್ಟದಲ್ಲ, ಕುಟ್ಟದಲ್ಲ.
ಕುಟ್ಟೋದು.
ನೋಡ್ರಿ, ನಮ್ಮ ಕನಸಿನ ಮನೆಯಲ್ಲಿ ನಾವು ಫಸ್ಟ್ ಟೈಮ್ ಚಾ ಮಾಡ್ತಾ ಇದ್ದೀವಿ. ಅದು ಮೂರಲ್ಲಿ ಹೊಸ ಗ್ಯಾಸ್ ಮೇಲೆ.
ನಿಮ್ಮ ನೀವು ಕರಿಯಪ್ಪ ಕಾಣಕತ್ತೀರಿ, ನಿಮ್ಮ ಮುಖದ ಬಣ್ಣನ ಕಾಣೋದು.
ಇಲ್ಲ ಇಲ್ಲ, ಹಿಂಗೆ ಮಾಡ್ತಾ ಇರ್ತಿದ್ವಿ. ಲೈಟ್ ಫಿಟ್ಟಿಂಗ್ ಎಲ್ಲ ಅಪೋಸಿಟ್ ಆಗ್ಬೇಕಿತ್ತು.
ಈ ಕಡೆ ಅಪೋಸಿಟ್ ಆದ್ರೆ ಕರೆಕ್ಟ್ ಆಗತ್ತೆ ರೀ. ಅದು ಮೊದ್ಲು ಇಲ್ಲೊಂದು ಬಲ್ಪ್ ಹಾಕಿಸ್ತೀನಿ ರೀ. ಹೇಗೂ ಇಲ್ಲಿ ಪೈಪ್ ಬಂದೈತಿ, ಇದನ್ನ ಸ್ವಲ್ಪ ಕಟ್ ಮಾಡಿಸಿ ಇಲ್ಲಿ ಪೈಪ್ ಬಲ್ಪ್ ಹಾಕ್ಬೇಕು.
ಮಮ್ಮಿ ಓಸು ಮತ್ತೆಲ್ಲ.
ಇಲ್ಲಿ ಯೂಸ್ ಇಲ್ರಿ ಅದು. ಇಲ್ಲೇ ಎರಡು ಅಕ್ಷರ, ಇಲ್ಲೊಂದು ಅಕ್ಷರ, ಇಲ್ಲೊಂದು ಅಕ್ಷರ. ಹೆಂಡತಿ ಮಾತು ಕೇಳಬೇಕು ಸ್ವಲ್ಪ ಅಂದ್ರೆ.
ನಾನು ಆಟ ಬಿದ್ದ ಹಾಕ್ಸಿಲ್ಲ ಅದು ಅವ್ರು ಹಾಕಂದ್ರೆ. ಆಕ್ಚುಲಿ ಇದ್ರ ಬದ್ರ ಹಾಕ್ಸಿದ್ರು ಅವ್ರು ಶಾಣ ಇಲ್ಲಿ.
ಅವ್ರು ಮಾಡ್ದಂಗೆ ಇರಲ್ಲ ಮನೆ, ನೀ ಯಜಮಾನ್ ಹೇಳ್ದಂಗೆ ಹಾಕಿಸ್ಬೇಕು.
ಆಯ್ತಮ್ಮ, ನೀವು ಹೋಗಿದ್ರಲ್ಲ ಊರಿಗೆ, ಅವಾಗ ಹಿಂಗಾಗೈತೆ ನೋಡ್ರಿ ಇದು.
ಹಾಂ, ಹೌದೇನ್ರಿ? ಹಾಂ, ಕರೆಕ್ಟ್ ರೀ.
ಹೋಗಿದ್ರಲ್ಲ ಒಂದ್ ತಿಂಗಳ. ಹಾ, ಇಷ್ಟೆಲ್ಲ ಆಕೈತಿ.
ನೋಡಿರಿ, ನಾವು ಊರಿಗೆ ಹೋದಾಗ ಇಷ್ಟೆಲ್ಲ ಅನಾಹುತ ಆಗ್ಯಾವ.
ಅಪೋಸಿಟ್ ಅಪೋಸಿಟ್ ಹಾಕಿದ್ರು ಅವ್ರು, ಇದ್ರ ಇದ್ರ ಇಲ್ಲಿ ಮತ್ತೆ ತಗೊಂಬಂದು ಇಲ್ಲಿ ಕುಂದ್ರಿಸಿದ್ದೆ ನಾನು.
ಹ್ಞೂ, ಅಡ್ಡಿ ಇಲ್ಲ, ನಡೀತಿತ್ತು. ಅಪೋಸಿಟ್ ಅಪೋಸಿಟ್ ಆಗಿದ್ರು ಬೆಳಕು ಬೀಳ್ತಿತ್ತು ನಮ್ಗೆ.
ಹೌದಾ?
ಹಾಂ
ಸುಸ್ಲಾ ರೆಡಿ.
ಹ್ಞೂ ತಗೋ.
ಇಲ್ಲ, ಮಿಶ್ರ ಬನ್ನಿ ಮಾಡ್ಕೋಬೇಕಿಲ್ಲ, ಇದೆ ನಮ್ಮ ಮಿಶ್ರ ಬನ್ನಿ.
ಸಾಕು, ಇದು ಸಾಕು. ಮತ್ತೆ ಅಲ್ಲಿ ಎಲ್ಲ ಗಲೀಜು ಗಲೀಜು. ಇದಕ್ಕೆ ಸ್ವಲ್ಪ ರೈಸ್ ಐತೆ, ರೈಸ್ ಕಲಸ್ರಿ ಇದ್ರಾಗ.
ಹ್ಞೂ
ಅನ್ನ ಐತಿ, ಚಿತ್ರಾನ್ನ ಸುಸ್ಲ ಆಗುತ್ತೆ ಇದು.
ರೈಸ್ ಅದನ್ನ ಮಾಡ್ಬೇಕಿಲ್ಲ ಸುಸ್ಲಾ, ಹಂಗೆ ಒಣ ಸಾಂಬಾರು ಹಚ್ಚಕತ್ತು ಮಸ್ತ್.
ಹ್ಞೂ, ಟೈಮ್ ಭಾಳ ಆಗ್ಬಿಟ್ಟೈತ್ರಿ ಇವತ್ತು, ಒಂದೇ ದಿವಸ.
ಒಂಬತ್ತು ಹತ್ತು ಹತ್ತು ಒಂಬತ್ತರ ತಾನೇ ಇತ್ತು, ತಿಂತಾನೆ ಹೋಗ್ಬಿಟ್ಟು ಬರ್ತೀನಿ ನಾನು ಗಾಡಿ ಮೇಲೆ. ಹೇಳಿ ಬರ್ಬೇಕಲ್ಲ. ನಮ್ಮ ಮನೇಲಿ ಮೊದಲ ನಾಷ್ಟ ಸುಸ್ತ ಆತ್ ನೋಡ್ರಿ.
ಜಾಗನ ಸಾಲವಲ್ದು,
ಜಾಗನ ಸಾಲಲ್ಲ, ಜಾಗ ಸಾಲ ಮೊದ್ಲ ಗೊತ್ತೈತೆ, ಅದನ್ನ ಯಾಕೆ ಗೊತ್ತೈತೆ ಹೇಳಾಕುಂತಿ.
ಮತ್ತೆ ಸಾಲ ಒಂದು
ಸ್ವಂತ ಮನೆಗೆ ಬಂದಿಯವ, ಜಾಗ ಸಾಲವಲ್ದು, ಅದು ಸಾಲಲ್ಲ ಅಂದ್ರೆ.
ಅಲ್ಲ, ಅಡ್ಗೆ ಮನೆ ನಮ್ಗೆ ಅಷ್ಟು ಸಾಮಾನು ಅದ ಒಂದೇ.
ಹಾಂ, ದಿನ ಆ ಗೋಡೆ ಒಟ್ಟು ಈ ಗೋಡೆ ಒಟ್ಟು ಗುದ್ದು ಹಿಂಗೆ ಸರಿತು.
Welcome to my channel. ನಾನು ನಾನು ಬಂದ್ಬಿಟ್ಟು ಈಗ ನಾ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಸ್ಕೂಲಿಗೆ ಬಂತೀನಿ. ನಾ ವ್ಯಾನ್ ಬರಕ್ ಹೊಂಟೈತಿ. ನಾನು ನಮ್ಮ ಸ್ವಂತ ಮನೆಯಿಂದ ಸ್ಕೂಲಿಗೆ ಬರ್ತೀನಿ.
ಹೌದು, ನಿಮ್ಮ ಸ್ವಂತ ಮನೆಯಿಂದ ಫಸ್ಟ್ ಟೈಮ್ ಸ್ಕೂಲ್ ಹೊಂಟೇನ್ರಿ ಅವನು. ಅದೇ ಖುಷಿ ಆಗ್ಬಿಟ್ಟನ್ರಿ. ನಿಮ್ಮ ಮನೆ ಇಷ್ಟ ಆಯ್ತು ನಿನಗೆ? ಹಾಂ, ಏನು ಇಷ್ಟ ಆತು?
ಈ- ಈ ಕಲ್ಲು ಮತ್ತೆ ಆ ಕಲ್ಲು.
ಈ ಕಲ್ಲು ಮತ್ತು ಆ ಕಲ್ಲು ಭಾಳ ಇಷ್ಟ ಆಗ್ಬಿಟ್ಟು ಒಂದು ಟೈಲ್ಸು. ಹ್ಞೂ ಹಾಂ, ನಿಂಗೆ ಯಾವ ಕಲ್ಲು ಇಷ್ಟ? ಹ್ಞೂ, ನಿಂಗೆ ಆ ಕಲ್ಲು, ಆ ಕಲ್ಲು, ಅವು ಪ ಟೈಲ್ಸ್ ವೈಟು, ಈ ಕಲ್ಲು ಇಷ್ಟ ಆಗ್ಯಾವಂತ್ರ ಅವ್ರಿಗೆ. ನಮ್ಮ ಮನೆ ಟೈಲ್ಸ ಭಾಳ ಇಷ್ಟ ಆಗ್ಬಿಟ್ಟವಂತ್ರಿ ಇವ್ರಿಬ್ರಿಗೆ. ಮಮ್ಮಿ ಅಷ್ಟು ಚಂದ ಅದಾವ, ಮಮ್ಮಿ ಎಷ್ಟು ಚಂದ ಅದಾವ ಅಂತಾರೆ. ಈಗ ಟೈಮ್ ನೋಡ್ರಿ. ಹೋಪ ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತಿಗ ಸ್ಕೂಲ್ಗೆ ರೆಡಿ ಮಾಡೀನಿ. ಇನ್ನೂ ಮನೆಯನ್ನು ಪೂರ್ತಿಯಾಗಿ ಏನು ಸೆಟ್ ಮಾಡ್ಕೊಂಡಿಲ್ಲ ರೀ, ಇನ್ನೂ ಸಾಮಾನು ಎಲ್ಲ ಜೋಡ್ಸೋಣದು ಇನ್ನೂ ಬಾಕಿ ಐತಿ. ಅಡ್ಗೆ ಮುಂದೆ ಅಡ್ಗೆ ಮನೆ ಒಂದಷ್ಟು ಮಾಡ್ಕೊಂಡೀನಿ ರೀ. ಹಾಗಾಗಿ ಇನ್ನೂ ಸಾಮಾನು ಅಲ್ಲೇ ಇಲ್ಲೇ ಅದಾವು, ಏನು ಅನ್ಬೇಡ್ರಿ. ಮತ್ತು ಹೋಮ್ ಟೂರ್ ಕೇಳಾಕತ್ತೀನಿ ರೀ, ಮಾಡ್ತೀನಿ ಆದಷ್ಟು ಬೇಗ ಹೋಮ್ ಟೂರ್ ಮಾಡ್ತೀನಿ. ಯಾಕಂದ್ರೆ ಪೂರ್ತಿ ಇನ್ನೂ ಅರೇಂಜ್ ಮಾಡ್ಕೊಂಡಿಲ್ಲ ಸಾಮಾನುಗಳನ್ನು. ಮಾಡ್ಕೊಂಡಾದ್ಮೇಲೆ ಫಸ್ಟಿಗೆ ಬರೋದೇ ಹೋಮ್ ಟೂರ್ ಮಾಡಿ ವಿಡಿಯೋ ಬರುತ್ತೆ. ಈಗ ನೋಡ್ರಿ ಎಂಟು ಹದಿನೈದು ಐತಿ. ಮನ್ವಿತ್ ಸ್ಕೂಲ್ಗೆ ಕಳ್ಸಕ್ಕೆ ಹೋಗ್ಬೇಕು ಅವ್ರ ಪಪ್ಪ. ಇವತ್ತು ಫಸ್ಟ್ ಡೇ ಬಿಟ್ಟು ಬಂದು ಸ್ವ್ಯಾನ್ಗೆ ಹೇಳಿ ಬರ್ತಾನೆ ರೀ. ಆರೂವರೆಗೆ ಎದ್ದಾನೆ,
ಏ ಏಳು ಗಂಟೆಗೆ ಏಳು ಗಂಟೆಗೆ ಅಲ್ಲ ಐದು ಗಂಟೆ.
ಏಳು ಐದು ಗಂಟೆಗೆ ಎದ್ದೇನು ರೀ ಇವತ್ತು. ನಾವು ಹೇಳೋಕೆ ಮುಂಚೆ ಎದ್ದು ಕುಂತಾನೆ. ಓ
ನಾನು ಶಿಷ್ಯ
ಹ್ಞೂ, ನೀ ಸುಸು ಮಾಡಿ ಬಂದ್ಯಾ? ಹಾಂ ಸರಿ ಆಯಿತು.
ನಾನು ಐದು ಗಂಟೆಗೆ ಎದ್ಬಿಡ್ತೀನಿ ಹಂಗ.
ಹೌದು, ಇವತ್ತು ಬೇಗ ಎದ್ಬಿಟ್ಟೈತ್ರ.
ಯಾವಾಗ ಮಮ್ಮಿ ಪಾಪ ಎಲ್ಲರೂ ಅಲ್ಲೇ ಇರ್ತಾರಂತ ವೇಟ್ ಮಾಡಕ್ ಕುಂತೀರಿ.
ಹೌದಾ?
ಹಾ, ಐದು ಗಂಟೆಗೆ ಇದ್ದು ನಾನು.
ಹ್ಞೂ, ಇವತ್ತೇ ಅಷ್ಟು ಬೇಗ ಎದ್ದಿ, ದಿನ ಲೇಟ?
ಅಲ್ಲ, ನಾಲ್ಕೂವರೆ ಆಗಿತ್ತು ಆಲ್ರೆಡಿ.
ಹೌದನಾ? ಹ್ಞೂ ನೋಡ್ರಿ ಅರ್ಲಿ ಮಾರ್ನಿಂಗ್ ನಾಲ್ಕೂವರೆಗೆ ಎದ್ದಾನ್ರಿ ಮನ್ವಿತಿ.
ನಾನು ನೆನಪಿಟ್ಕೊಂಡು ಮಕ್ಕೊಂಡಿದ್ದೆ.
ನೆನ್ಪಿಟ್ಟು ಮಕ್ಕೊಂಡಿದ್ದೆ ಎಲ್ಲೇ ನೋಡ್ರಿ, ಎಷ್ಟು ಜಾಣ ಐತೆ ಹುಡುಗ, ಹೇಳೋದು ಬೇಡ. ಚೇಂಜ್ ಆಗಿರೋ ಟೈಮ್ ಅಂದ್ರೆ ತಾನೇ ಇದ್ದಾನೆ.
ನೋಡ್ರಿ ಫ್ರೆಂಡ್ಸ್, ಮೊದಲ ದಿನ ನಾನು ಪೂಜೆ ಮಾಡಿದೆ, ಸ್ನಾನ ಮಾಡಿ ನಾನು ರೆಡಿ. ಇವತ್ತು ಮೊದಲ ದಿನದ ಪೂಜೆ ನಮ್ಮ ಹೊಸ ಮನೆಗೆ, ನಮ್ಮ ಕನಸಿನ ಮನೆಯ ಮೊದಲ ದಿನದ ಪೂಜೆ. ಸಂದೀಪ ಹಚ್ಚಿಟ್ರಿ ಇನ್ನೂ ಸಮಯದೊಳಗೆ ಬತ್ತಿ ಇದ್ವು, ನೀವು shilpa ತೊಗೊಂಬಂದಿದ್ರಿ ಮನೆ ಊರಿಗೆ ಹೋದಾಗ ಎರಡು ಸಮಯ. ಈ ಹೊಸ ಮನೆಗೆ ಯೂಸ್ ಅದ ನೋಡ್ರಿ. ಹೊಸ ಮನೆಗೆ ಹೊಸ ಸಮಯ, ಹೊಸ ಸ್ಟವ್ ಎಲ್ಲ ಹೊಸ ಹೊಸದೇ. ಪೂಜೆ ಹಿಂಗೆ ನೋಡ್ರಿ ಇವತ್ತು.
ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ಮನೆಯಲ್ಲಿ ಸಮ್ ನಮ್ಮ ಸ್ವಂತ ಮನೆಯಲ್ಲಿ ಮೊದಲನೇ ಬೆಳಿಗ್ಗೆ ಇದು. ಓಪ ಹ್ಞೂ ನಮ್ಮ ತನ್ನ ನೋಡ್ರಿ ಇಷ್ಟಪಟ್ಟು ಸುಸ್ಲಾ ತಿನ್ನಾಕತ್ತಾನ.
ನಮ್ಮ ಮನೆ ಫೇವ್ರೇಟ್ ಸೂಸ್ಲ ಅದ ಅಲ್ಮ ನಾವು ನಿಂದು
ಹ್ಞೂ ಹಾಂ, ಟವಲಲ್ಲಿ ಹಾಕ್ರಿ ಹೊರಗೆ, ಗೇಟ್ ಐತಿ, ಕಂಪೌಂಡ್ ಐತಿ, ಒಣಗ್ತಾವ.
ಹಾಂ ರೀ, ಆಮೇಲೆ ಹಾಕೊಂತಾರೆ, ಎಲ್ಲ ಸೆಟ್ ಮಾಡ್ಬೇಕು, ಹಂಗೆ ಮಾಡ್ತಾರೆ.
ಹ್ಞೂ ಹಾಂ ಆಯ್ತು. ಈಗ ತಿನ್ನಮ್ಮ ಬೇಗ, ಟೈಮ್ ಆಗೈತಿ. ನಾ ರೆಡಿ ಆಗೇನಿ ರೀ ಮನು ಅಲ್ಲೇ. ಇವತ್ತೇನು ಶೂ ಬೇಡ ಕಂದ, ಚಪ್ಪಲ್ ಮೇಲೆ ಹೋಗು. ನಾಳೆಯಿಂದ ಎಲ್ಲ ರೆಡಿ ಅಲ್ಲಿ ಸ್ವಲ್ಪ ಕೈಯಾಗ ಕಾಲಾಗ ಆಗ್ಯಾವ ಏನೋ ಅಂಗ್ತ ತೊಂದ್ರೆ ಸ್ವಲ್ಪ ಒಂದು ಎರಡು ದಿನ ಸೆಟ್ ಆಗೋರ್ಗೆ.
ಮಮ್ಮಿ, ಮಮ್ಮಿ,
ಹ್ಞೂ ನಮ್ಮ ರೇಣುಕಾ ನಾವು ಎಲ್ಲರೂ ನಾಷ್ಟ ಮಾಡತ್ತೀವಿ ರೀ.
ಮಮ್ಮಿ, ಮಮ್ಮಿ,
ಓ ಬಾ ಓ ಏನ ಅಂತಾನೆ. ಹಾಂ ರಟ್ಟಿಗೆ ಹೊಡ್ಯಾಕತ್ತಿ. ಹಾಂ ಸೌಂಡ್ಲೆಸ್ ಅನ್ನೋದು. ಮ್ಯಾಟ್ ತರಬೇಕು ಒಂದು ಮೂರು ನಾಲ್ಕು ಮ್ಯಾಟ್ ಹಾಕ್ಬೇಕು ಅಲ್ಲಿ ಇಲ್ಲಿ ಪ್ಯಾಂಟಿಗೆ ಚಂದ ಕಾಣಲ್ಲ ಮನೆಗೆ. ಒಂದು ಮೂರು ನಾಲ್ಕು ಮ್ಯಾಟ್ ತಂದುಬಿಟ್ರೆ ಮಸ್ತ್ ಆಗುತ್ತಲ್ಲ ರೀ.
ಚಟ್ ಚಟ್ ಮಾಡ್ಕೊಂಡ್ಬಿಟ್ಟು ಆಗುತ್ತೆ.
ಹಾಂ ಆಗಿಬಿಡ್ತೈತಿ. ಕರ್ಟನ್ಸ್ ಅಂತೂ ಅದಾವೆ ರೀ, ಹಾಕಬೇಕು. ತೋರಿಸ್ತೀವಿ ನಿಮಗೆಲ್ಲ. ನಮ್ಮ ಮನೆ ಸ್ಕೂಲ್ಗೆ ಹೊಂಟು ನೋಡ್ರಿ, ನಾಷ್ಟ ಎಲ್ಲ ಮಾಡಿ. ಬಾಯ್ ಕಂದ.
ಬಾಯ್.
ಅಲ್ಲಿ ನೋಡಿ ಪಾಪ ಕಡೆ ಐತೆ ಬಾ ಇಲ್ಲಿ ಗಾಡಿ. ಹ್ಞೂ
ನೋಡ್ಲಿ ಎಷ್ಟು ಚಂದ ಮಕ್ಕೊಂಡದ ಆಡಿದ ಒಳಗೆ ಬಂದು ಕರೆಕ್ಟ್ ಅದಕ್ಕೆ ಮಾಡ್ಸಂಗೈತೆ ನೋಡ.
ಹೇ ನೀನೇನು ಬಂದು ಎಲ್ಲಿ ಮಕ್ಕೊಂಡೆ ಅಲ್ಲ
ಎಷ್ಟು ಬೆಚ್ಚಗೆ ಮಕ್ಕೊಂಡೈತೆ ನೋಡೋದು. ಸರಿ ನೋಡ್ಬೇಡ ಸ್ವಲ್ಪ ನಿನ್ ಜಾಗದ ಮಕ್ಕೊಂಡೈತೆ ಅದು.
ನೋಡ್ಬಾರಿ, ಪಾಪ ಬಂದು ಮಕ್ಕೊಂಡೈತಿದ್ರಾಗ. ಸರ್ಸ ಸರ್ಸ್ ಅದಕ್ಕೆ ಇಳಿಸ್ರಿ.
ಆ ಚಪ್ಪಲ್ ಹಾಕೊಂಡ್ ಬರ್ಬೇಕು, ಹಂಗ ಹೊರಗೆ ಬರಂಗಿಲ್ಲ ಅವ್ನು. ನೋಡ್ತಾನೆ ಬಿಡು.
ಬ ಅಯ್ಯೋ ಅಯ್ಯೋ ಅದು ಚಪ್ಪಲ ಕಡೆ ಬರದ.
ಇಲ್ಲಿ ಜಾಗ ಚಪ್ಪಲ್ ಹಾಕೊಂಡ್ ಬರ್ಬೇಕತ್ತ.
ಹಾಂ ಕಾಲಿಗೆ ಏನು ಹತ್ತಿದ್ರ ತಗ.
ಇಲ್ಲಿ ಮಕ್ಕೊಂದೈತಿ ನೋಡ್ತಾನ ಅದು, ಗಾಡಿ ಮೇಲೆ ಬಂದು ಮಕ್ಕೊಂದೈತಿ ನೋಡು.
ಹ್ಞೂ
ಹಂಗ ಅಲ್ಲಷ್ಟು
ಏ ಟಿಫಿನ್ ಬ್ಯಾಗ್ ಬ್ಯಾಗ್ ತಂಬ ತಲಿಲ್ಲ.
ಟಿಫನ್ ಬ್ಯಾಗ್ ತೊಗೊಂಡಿಲ್ಲ ತಂದೆ. ನಡಿ ಇಟ್ಕ, ಕಾಲಾಗ ಇಟ್ಕೋನ ಬೀಳಂತಿ ಗಾಡಿ ಇಟ್ಕೊಂಡು ಇಟ್ಕೊಂಡ ಕಂದ ತೋರ್.
ನೀನು ಸ್ಕೂಲ್ ಹೋಗಿಲ್ಲ ಏನಾತ ನೋಡೋಣ.
ಹಾಂ ಹೋಗ್ಲೇ ನೀ ಸ್ಕೂಲ್ಗೆ ಹೋಗ್ಲೆ ಅಂತ ಹೋಕಂದ್ ಬಿಡೋದು.
ಪಕ್ಕನ್ ಬಿಡ್ಲಿ ಶಿವಾಗ ನೋಡೋಣ. ನಮ್ಮ ಕನಸಿನ ಮನೆಯಿಂದ ಮೊದಲ ದಿನ ನಮ್ಮ ಮನೆ ಸ್ಕೂಲಿಗೆ ಹೊಂಟನ್ರಿ ಅವ್ರ ಪಪ್ಪನ ಗಾಡಿ ಮೇಲೆ. ನಾಳೆಯಿಂದ ವ್ಯಾನ್ ಬರ್ತೈತಿ, ಅವ್ರ ಅಡ್ರೆಸ್ ಗೊತ್ತಿಲ್ಲ.
ಹ್ಞೂ ಬಾಯ್ ಕಂದ, ಬಾಯ್.
ಹೋಗಿ ಬರ್ತೀವಿ, ಬಾಯ್ ಮಾಡು ಮಮ್ಮಿ.
ಏ ಅಲ್ಲಿ ಹೊಂಟ ನೋಡಿ ನಿಮ್ಮ ಸ್ಕೂಲ್ ಹುಡುಗ. ಬಾಯ್ ಚಂದ್ರಿ, ನಡಿ ಹೋದ್ ನಡಿ ಅಣ್ಣ ಸ್ಕೂಲ್ಗೆ ನಡಿ. ನೀನು ಗಾಡಿ ಕಾಲಾಗಿಟ್ರ ಬೀಳಿಸ್ತೀನಿ, ನಮ್ಮನ್ನು ಬೀಳಿಸ್ತೀನಿ, ನೀನು ಬೀಳ್ತಿ ಕಂದ. ಸೈಡ್ ಗಿಡ ಇದನ್ನ ಅದು ಮೊದಲ ಎತ್ತಬೇಕತ್ತ ಉಳ್ತೈತಿ ನೋಡ್ರಿ. ನಾವು ಇಬ್ರು ಈಗ ಚಹಾ ಕುಡಿಯಾಕತ್ತೀವಿ. ನಾನು ಚಹಾ ಆರ್ತೇನೆ ನೈಟ್ ಹೋಗಿದ್ದೆ.
ನೋಡ್ರಿ ಇಲ್ಲಿ ಬಾಗಲಕೋಟೆಗೆ ಹೊಳೆಗೆ ಒಗ್ಲಾಕ್ ಬಂದಿದ್ದೆ ಎಲ್ಲ. ಅವು ಹೋಮವನ ಮಾಡಿದ ಹೂವು, ಪೂಜೆ ಸಾಮಾನು ಮತ್ತು ಅದೆಲ್ಲ ಐಟಮ್ಗಳು ಇರ್ತಾವಲ್ರಿ, ಅವನ್ನ ಹೊಳೆಗೆ ಬಿಡ ಅಂತ ಹೇಳಿದ್ರೆ ಇಲ್ಲೇ ಮ್ಯಾಲಿಂದ ಹೋಗಿಬೇಕಂತ ಅಲ್ಲಿ ನೀರ ಇಲ್ರಿಪ್ಪ, ತೇಲ್ ಹೋಗಂಗ್ ಬಿಡಿ ನೀರಾಗ ಅಂತ ಹೇಳಿದ್ರು ಅವ್ರು. ಹಾಗಾಗಿ ಈಗ ಹೊಳೆಗೆ ಹತ್ರನ ಹೋಗಕ್ಕೆ ದಾರಿ ಇಲ್ಲಿ ಒಳಗಡೆ ಮಾಡತ್ತಾರೆ. ಇಲ್ಲೇ ಬ್ರಿಡ್ಜ್ ಕೆಲಸ ನಡೆದಿದ್ದಾರೆ ಇಲ್ಲಿ, ಮತ್ತೆ ಇಲ್ಲಿ ದಾರಿ ಅದ ನೋಡೋಣ. ಒಳಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀರಿ ಒಳಗೆ ಹೋಗಿ ಹಾಕೋ ಪ್ರಯತ್ನ ನಾನು ಮಾಡ್ತೀನಿ. ಈಗ ಹಿಂಗಾಶ್ ಹಿಂಗಾಶ್ ಎಲ್ಲ ಬರ್ಬೇಕು ದಾರಿ ನೋಡ್ಕೋತೀನಿ ರೀ. ಇದು I B ಕಡೆ ನಿಯರ್ ನೋಡ್ರಿ. ಬ್ರಿಡ್ಜ್ ಕೆಳಗೆ ಬಂದೆ, ಬ್ರಿಡ್ಜ್ ಹಿಂಗೆ ಕಾಣಾಕತೈತಿ. ಕಟ್ಟಾತ್ತಾರ ನೋಡ್ರಿ, ಹೊಸ ಬ್ರಿಡ್ಜ್ ಕಟ್ಟಾತ್ತಾರ, ರೆಡಿ ಮಾಡತ್ತಾರ. ಮತ್ತು ಇದಕ್ಕೆ ಆಲ್ರೆಡಿ ಡೇಟ್ ಬಾರ್ದಂಗೆ ಆಗೈತಿ, ಅದಕ್ಕೆ ಸ್ಟಾರ್ಟ್ ಆಗ್ಯದ ಈಗ ಕೆಲಸ ಎಲ್ಲ. ಹ್ಞೂ ಇಲ್ಲ ಅಷ್ಟು ನಡ್ಕೊಂತ ಹೋಗ್ಬೇಕ್ರಿ. ಇಲ್ಲಿ ದಾರಿ ಐತಿ ಸ್ವಲ್ಪ, ಇನ್ನೂ ಸ್ವಲ್ಪ ಮುಂದಕ್ಕೆ ಸಮೀಪ ದಾರಿ ಐತೆ ನೋಡ್ತೀನಿ ರೀ ಅಲ್ಲಿ ಮುಂದೆ ಏನಾದರು. ನಾ ಬಂದೆ ರೀ ಹೊಳಿ ಸಮೀಪ, ಇಲ್ಲಿ ಮಠ ಅಂತೂ ಗಾಡಿ ಬಂತ್ರಿ ಇಷ್ಟೇ, ಇನ್ನೇನು ಗಾಡಿ ಮುಂದೆ ಹೋಗೋದಿಲ್ಲ ಇದು. ಹಾಗಾಗಿ ಇಲ್ಲಿಂದ ಇವನ್ನೆಲ್ಲ ಕೈ ಹೊತ್ಕೊಂಡು ಹೋಗ್ತೀನಿ ರೀ. ಇದು ಸ್ವಲ್ಪ ಉಸಗನ ವಜ್ಜೆ ಅದ ರೀ ಇವೆಲ್ಲ, ಅದು ಹೂವು ಗಿವ್ವ ಆ ಎಲೆ ಗಿಲೆ ಅಂತ ಪದಾರ್ಥಗಳದಾವೆ ರೀ. ನೋಡಿರಿ ಬ್ರಿಡ್ಜಿಂದ ಇಟ್ಟು ದೂರದಿಂದ ಒಳಗೆ ಹಿಂಗೆ ಗಾಡಿ ತೊಗೊಂಡು ಬಂದೇನಿ ರೀ. ಈಗ ಫೈನಲ್ ತೊಗೊಂಡು ಒಗೆದು ಹೋಗ್ತೀನಿ ರೀ, ನೀರಾಗ ಬಿಟ್ಟು ಹೋಗ್ತೀನಿ. ಸಾರಿ. ಎಷ್ಟು ಚಂದ ನೋಡ್ರಿ, ಎಷ್ಟು ಚಂದ ನೋಡ್ರಿ ಹೊಳೆ ವಾತಾವರಣ ನೋಡಕ್ಕೆ ಭಾಳ ಅಂದ್ರೆ ಭಾಳ ಚಂದ. ಎಲ್ಲಿ ಮಟ್ಟ ಕಾಣ್ತಿ ಅಲ್ಲಿ ಮಟ್ಟ ನೀರು ಕಾಳ್ತಿರ್ತಾವೆ, ಬೆಟ್ಟ ಗುಡ್ಡ ನದಿ ನೋಡ್ರಿ. ಸಂಜೆ ಟೈಮ್ ಭಾಳ ಅಂದ್ರೆ ಭಾಳ ಇಷ್ಟ ಆತ್ರಿ ನೋಡೋದಕ್ಕೆ.
ಈಗ ಹೆಂಗದ ನೋಡ್ರಿ. ಅಲ್ಲೊಬ್ರು ಇಲ್ಲೊಬ್ರು ಮೀನು ಹಿಡಿಯೋರು ಅದಾರ ಅಷ್ಟೇ. ಓಡ ಬಾಗಲಕೋಟೆ ಒಳಗೆ ಹೊಳೆ ಯಾರು ನೋಡಿಲ್ಲ, ನೋಡ್ಕೊಂಬಿಟ್ರಿ. ಹತ್ತರಿಂದ ಹತ್ತರಿಂದ ತೋರ್ಸಾತಿ ನೋಡ್ರಿ ನಿಮಗೆ ಭಾಳ. ಈ ಗಿಡದ ಹೊಂಟ್ರೆ ಅನ್ಸತ್ರಿ. ನಾವು ಬರೇ ದಾರ್ಯಾಗ ಹೋಗೋತ್ನ ಬರೇ ಗಾಡಿ ಮೇಲೆ ನೋಡ್ತಿದ್ವಿ, ಇವತ್ತಿಲ್ಲೇ ಮಗ್ಲ ಬಂದು ನಿಂತೀನಿ ರೀ. ಹಾಗಾಗಿ ಭಾಳ ಖುಷಿ ಆತು. ಆಲ್ಮೋಸ್ಟ್ ನೀರ್ದಾಗೆಲ್ಲ ಇಲ್ಲಿ ಮಠ ಬರೋಕೆ ಆಗೋದಿಲ್ಲ ರೀ. ಅಲ್ಲಿ ಅಲ್ಲೇ ಅಲ್ಲಿ ಬ್ರಿಡ್ಜ್ ಅದಲ್ಲ ರೀ, ಅಲ್ಲೇ ಅಲ್ಲಿ ನಿಂತು ನೋಡಕ್ಕೆ ಅದೇನೋ ಟಾಕಿ ಥರ ಅದೇನೋ ಮಾಡ್ಯಾರಲ್ರಿ ನೋಡಕ್ಕೆ. ಅಲ್ಲಿ ಯಾವಾಗಲೂ ಯಾವಾಗಲೂ ಅಲ್ಲಿ ಗಾಡಿನ ಬರ್ತದೆ ಅಲ್ಲಿ ಮಠ. ಆ ಟಾಕಿ ಹತ್ರ ನಿಂತ್ಕೊಂಡು ನೋಡಿದ ಎಷ್ಟು ಸರ ಅದ. ನಾವು ರೀಸೆಂಟಾಗಿ ಮೊನ್ನೆ ನಮ್ಮ ಫ್ಯಾಮ್ಲಿ shilpa ಎಲ್ಲ ಹುಡುಗರು ಕರ್ಕೊಂಬಂದೆ ಅಲ್ಲೇ ನಿಂತು ತೋರಿಸಿದ್ವಿ.
ಸ್ನೇಹಿತರೆ, ಈಗ ನೋಡ್ರಿ ಮತ್ತೆ ಮುಂಜಾನೆ ಎಲ್ಲ ನಾಷ್ಟ ಎಲ್ಲ ಆದಮೇಲೆ ಮತ್ತೆ ನಾವು ಇವೆಲ್ಲ ಹೊಂದ್ಸಕ್ಕೆ ಚಾಲು ಮಾಡಿದ್ವಿ. ಕರೆಂಟ್ ಹೋಗ್ಬಿಟ್ಟೈತ್ರಿ, ಇಷ್ಟೊತ್ತದ ಕರೆಂಟ್ ಹೋಗಿ ಕರೆಂಟ್ ಬರ್ಬೋದು. ರೂಮು ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚಿಟ್ಟಿವ್ರಿ, ಹೊನ್ಸಾಕತ್ತಿದ್ವಿ. ಇನ್ನೇನು ಸಪ್ರೇಟ್ ಮಾಡಿ ಇಡಾಕತ್ತೀವಿ. ಕರೆಂಟ್ ಹೋಯ್ತು, ಏನು ಕಾಣಲ್ಲ ಈಗ ನಿಮಗೆ. ಹಾಗಾಗಿ ಎಲ್ಲ ಮುಗಿದ್ಮೇಲೆ ತೋರಿಸ್ತೀನಿ ಹೊನ್ಸಿದ್ಮೇಲೆ. ಇಲ್ಲಿ ನೀವೇನು ಮಾಡತ್ತೀರಿ? ಇವರು ಒಮ್ಮೆ ಅಡುಗೆ ಮನೆ, ಒಮ್ಮೆ ಬೆಡ್ರೂಮು, ಒಮ್ಮೆ ಹೊರಗೆ ಅಡ್ಡಾಡಕತ್ತಾರ.
ನಾನು ಫ್ಯಾನ್ ಜೋಡಿಸೀನಿ ರೀ, ಆಗಲ್ಲ ಕುಕ್ಕರ್ ಮಿಕ್ಸರ್ ಎಲ್ಲ ರಿಪೇರ್ ಮಾಡ್ಕೊಂಡ್ ಬಂದೀನಿ ರೀ. ಫ್ಯಾನ್ ಜೋಡಿಸೀನಿ ರೀ.
ಹೌದ್ರಿ.
ಆ ನಳ ಹೊರ ಒಂದು ಇದು ಸ್ವಲ್ಪ ರಿಪೇರಿ ಎಕ್ಸ್ಚೇಂಜ್ ಮಾಡೀನಿ ರೀ. ಎಷ್ಟು ಚಂದ ಬರುತ್ತಲ್ಲ ಮನಿ, ಸ್ವಲ್ಪ ಮ್ಯಾಲ ತಗೋ ಹಿಂಗೆ.
ಹ್ಞೂ ಹ್ಞೂ ಚಂದ ಬರ್ತ ಮನೆ
ಇದು ಎಷ್ಟು ಚಂದ ಕಾಣ್ತದೆ ನನ್ನ ಡ್ರೆಸ್ಸಿಗೆ.
ಮಾಡಿ ತಗೋರಿ.
ನಾನೇ ಕೆಲಸ ಜಾಸ್ತಿ ಮಾಡಾಕತ್ತೇನೆ ರೀ, ಇವ್ರು ಬರೀ ಮೀಟಿಂಗ್ ಮಾಡಾಕತ್ತಾರ.
ಹ್ಞೂ, ನಮ್ಮ ಮೀಟಿಂಗ್ ಸ್ವಲ್ಪ ಜಾಸ್ತಿ ಆಗ್ಯಾವ್ರಿ. ಯಾಕಂದ್ರೆ ಗೃಹ ಪ್ರವೇಶದ ಮಾತಾಡೋದು, ಮತ್ತೆ ಅಲ್ಲಿ ಬಂದರು ಅವರೆಲ್ಲ ಹಂಗೆ ಸ್ವಲ್ಪ ಇರ್ತಾವಲ್ರಿ.
ಅಲ್ಲೇ
ಒಂದು ಫಂಕ್ಷನ್ ಆದ್ಮೇಲೆ ಹೆಣ್ಮಕ್ಳು ಮಾತು ಭಾಳ ಇರ್ತಾವೆ, ಅದನ್ನ ಮಾತಾಡ್ಕೊಂಡೆ ಕೆಲಸ ಮಾಡತ್ತೇವೆ ರೀ. ಇವರು ಓಡಾಡಿ ಕೆಲಸ ಮಾಡತ್ತಾರೆ, ಇಷ್ಟ ವ್ಯತ್ಯಾಸ ಮತ್ತೇನಿಲ್ಲ. ಹಾಂ, ಇದು ಈಗ ಅಡ್ಗಿಗೆ ಏನ್ರಿ ಅನ್ನ ಕೊಬ್ಬರಿ ಸಾರ ಇವತ್ತು?
ಹ್ಞೂ ಕೊಬ್ಬರಿ ಭಾಳ ತೆಂಗಿನಕಾಯಿ ಹೊಡೆದು ಮೊನ್ನೆ ಕೊಬ್ಬರಿ ಸಾರು ಮಾಡ.
ಅಷ್ಟ ಮಾಡ್ತಿದ್ವಿ. ಈಗ ಇದನ್ನ ತೊಗೊಂಬಂದಾರೆ ಅವ್ರು, ಈಗ ಹೋಗಿದ್ರು ಮೊನ್ನೆ ಮಿಕ್ಸಿಗೆ ಇಟ್ಟಿತ್ರಿ ಅದು. ಮಿಕ್ಸಿಗೆ ಇಟ್ಟಾಗ ಅದು ಏನೋ ಮಾಡೋಕ್ಕಾಗಿದ್ದಿಲ್ಲ ಅವತ್ತು. ಬ್ಯಾಳಿಗೆ ಹಾಕಿ ಇಷ್ಟು ಕೆಡಿಸಿಟ್ಟಿವ್ರಿ ಅವತ್ತು. ಒಂದು ಕೆ ಜಿ ಬ್ಯಾಳಿ ಬ್ಯಾಳಿಗೆ ಹಾಕಿದ್ರು, ಎಲ್ಲ ಬ್ಯಾಳೆ ಬೆಲ್ಲ ಎಲ್ಲ ವೇಸ್ಟ್ ಆಗಿತ್ತು.
ಅಂದೊಂದು ಕಂಟಿನ್ಯೂ ಮಾಡಕ್ಕಂತ ಅವತ್ತು ಏನದ ಅಂತ ಹೇಳಿ ಅದು ಇರಲಿ, ಮತ್ತೆ ಹೋದ ಕಂಟಿನ್ಯೂ ಮಾಡಿ.
ಹಾಗಾಗಿ ಇದನ್ನ ಹೋಮ್ ಮತ್ತೆ ಬಿಟ್ಟಿದ್ದು ಬಿಟ್ಟು ಮಾಡ್ಸ್ಕೊಂಬಂದಾರೆ. ಅವ್ರಿಗೇನೋ ಕೊಬ್ಬರಿ ಸಾರು ಮಾಡ್ಕೊಡ್ಬೇಕಂತ, ಕೊಬ್ಬರಿ ಭಾಳ ಅದು ಮಾಡಂದಾರ, ನಂಗೆ ಮಾಡ್ಸ್ಕೊಂಬಂದಾರ. ಅದಕ್ಕೆ ಕೊತ್ತಂಬರಿ ಅಲ್ಲ ಅದೇನು ಎಲ್ಲ ಎಲ್ಲ ತೊಗೊಂಬಂದಾರೆ. ಈಗ ನೆಟ್ಟ ರೋಡ್ರಿ. ನಾ ನಮ್ಮ ಮನೆ ನಿಮ್ಗೆ ಭಾಳ ಇಷ್ಟ ಆಗೈತೆ ಅನ್ಕೋತೀನಿ. ಎಷ್ಟು ಚಂದ ಕಾಣತೈತೆ ನೋಡ್ರಿ, ನಮಗಂತೂ ಭಾಳ ಇಷ್ಟ ಅನ್ಸೈತಿ.
ಹ್ಞೂ
ಸಾಮಾನು ಜೋಡ್ಸ್ಕೊಂಡಿದ್ದು ಚಂದ ಜೋಡ್ಸ್ಕೊಂಡೀನಿ. ಏನು ಗೊತ್ತ್ರಿ, ಚಂದ ಐತಿ ಖರೆ. ಚಂದ ಚೆನ್ನಾಗಿ ನೋಡಿದ್ರೆ ನಂಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತ್ರಿ. ಇಲ್ಲಿ ಅವಸರದಾಗ ಡಬ್ಬಿ ಪ್ಲೇಟು ವಾಟೆ ಗಂಗಳ ಅವನ್ನೆಲ್ಲ ತೊಗೊಂಡೋಗಿ ಇವೆಲ್ಲ ಮುಂದಿದ್ದು ಡಬ್ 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 ಮುಂದೆ ಬರ್ತಾವೆ, ಮತ್ತೆ ಅನ್ಸೋದು. ನೀವೇನು ಎಣ್ಣೆ ಏನು ಚಂದ ಅವರು ಹೇರ್ ಕೇರ್ ಮಾಡ್ಕೊಳತ್ತಾರೆ.
ಸ್ವಂತ ಮನೆ ಹೇರ್ ಕೇರ್ ಎಲ್ಲ ಡ್ಯಾಂಡ್ರಫ್ ಆಗಿತ್ತು, ಕೊಬ್ಬರಿ ಎಣ್ಣೆ ಮತ್ತು ಲಿಂಬೆ ಹಚ್ಚ ಹೇರ್ ಕೇರ್ ಅಂತ.
ಮತ್ತೆ ಅದಕ್ಕೆ ಅನ್ನೋದು ಹೇರ್ ಕೇರ್ ಅನ್ನೋದು ಅದಕ್ಕೆ ಇಲ್ರಿ, ಡ್ಯಾಂಡ್ರಫ್ ಆಗೈತಿ, ಹೇರ್ ಕೇರ್ ಅಲ್ರಿ ಅದು ಅಂತ.
ಆಚೆ ಆಚೆ ಬಾ ಸ್ವಲ್ಪ.
ಹೌದು,
ಅಲ್ರಿ ನಾ ಕುಂತ ಒಂದು ತಾಸು ತಲೆ ಬಾಸ್ತೀನಿ ರೀ, ಎಲ್ಲ ಇದು ಮಾಡ್ತೀನಿ. ನಾನು ಒಂದು ಸ್ವಲ್ಪ ಕೇರ್ ಮಾಡಿದಾಗ.
ನಿಮ್ಮನ್ನ ಮಾಡೋ ಫ್ರೀ ಇಲ್ಲಿ ನಾನು ಮನೇಲಿ ಮೊದಲು ಮಾಡ್ಕೋಬೇಕು. ಸ್ವಲ್ಪ ತೋರಿಸ್ತೀನಿ ರೀ ನಮ್ಮ ಮನೆ ಸದ್ಯ ಇನ್ನೂ ಹೆಂಗೈತೆ ಅಂತೇಳಿ. ನೋಡ್ರಿ ಇಲ್ಲಿ ಇಷ್ಟೆಲ್ಲ ಹರಿವಿ ಇನ್ನು ಇದೆಲ್ಲ ಮಾಡ್ಕೋಬೇಕು. ಆ ಕೂಲರ್ ಶಿಫ್ಟ್ ಮಾಡಬೇಕು ರೂಮ್ಗೆ. ಈ ಬೆಡ್ ಧೂಳು ಜಗ್ಗ ಹಿಡಿದ್ರೆ ಆ ಧೂಳ ಹೊಡೆದು ಅದು ಸ್ವಲ್ಪ ಒಂದು ಹೊಸ ಬೆಡ್ಶೀಟ್ ಹಾಕಿ ಅಲ್ಲಿ ರೆಡಿ ಮಾಡಬೇಕು.
ಲೇ ತನು, ಸ್ವಲ್ಪ ನೋಡ್ತೀನಲ್ಲ, ಸ್ವಲ್ಪ ನೋಡ್ತಂದೆ ನೀನ್ ಭಾಳ ನೋಡಕತ್ತಿಲ್ಲ ಮತ್ತ.
ಭಾಳ ಕೆಲಸ ಅದ ರೀ. ಇಷ್ಟರಾಗಿ ಇವ್ರಿಗೇನ ಎಣ್ಣೆ ಮಸಾಜ್ ಮಾಡ್ಬೇಕಂತ ತಲೆಗೆ.
ಅವೆಲ್ಲ ಅದು ರಾಧಾಕೃಷ್ಣ ಇಲ್ಲೆಲ್ಲ ಮಳೆ ಎಲ್ಲ ಬಡಿಸಿ ಹಾಕ್ಬೇಕ್ರಿ. ಅವು ಡ್ರಿಲ್ ಮಷಿನ್ ತಂದ್ರೆ ಆಗುತ್ತಾ, ಇಲ್ಲಾಂದ್ರೆ ಆಗೋದಿಲ್ಲ ಅವು.
ಆಗ್ಬೇಕು ಭಾಳ ಮ್ಯಾಲ ಹಾಕು, ಜಾತ್ರೆ ಜಾತ್ರೆ ಐತಿ, ಎಲ್ಲಿ ಏನು ಹಾಕ್ಬೇಕಂತ ಗೊತ್ತಾಗ್ತಿಲ್ಲ ಅವು.
ಅವ್ರಿಗೇನೋ ಇಷ್ಟ ಇಲ್ಲ ಅಂದ್ರೆ ಹಿಂಗೆ ಇಲ್ಲಿ ಬಿಡಿ, ಚಂದ ಐತೆ ಮನೆ. ಇಲ್ಲಿ ಒಂದು ರಾಧಾಕೃಷ್ಣನ ಹಾಕ್ತಾರೆ ದೊಡ್ಡದು, ಹಳೆ ಮನೆಗೆ ಇತ್ತಲ್ಲ ಅದು. ಇಲ್ಲೊಂದು ಅಡುಗೆ ಮನೆಗೆ ಗಣೇಶ ಐತಿರಿ, ಒಂದು ಒಂದು ಗಣೇಶ ಹಾಕ್ತೀವಿ. ಈ ರಾಧಾಕೃಷ್ಣನ ಬೆಡ್ರೂಮ್ನಾಗ ಹಾಕ್ತಾರೆ.
ಎಲ್ಲ ಕಡೆ ಫೋಟೋ ಹಾಕ್ಬಿಟ್ರೆ ಏನು ಅಷ್ಟ ಅನ್ಸಂಗಿಲ್ಲ.
ಏನಿಲ್ಲ, ಇರ್ತಾವ ಮನೆ ಅಂದಮೇಲೆ ಇರೋದು.
ಮಮ್ಮಿ
ಓ ಇದನ್ನ ರೂಮ್ನಾಗ ಹಾಕ್ತೀವ್ರಿ. ಇಲ್ಲಿ ಒಂದು ಸೈಡ್ ನಮ್ಮ ಮನ್ವಿತ ಬಂಗಾರದ ಫೋಟೋ ಐತ್ರಿ ಒಂದು, ಆ ಫೋಟೋ ಹಾಕಿ ಒಂದು ಫ್ಯಾಮಿಲಿ ಫೋಟೋ ಹಾಕಿ ಒಂದು ಸೈಡ್ ರಾಧಾಕೃಷ್ಣನ ಹಾಕ್ತೀವಿ ಗೋಡೆ. ಕಮೆಂಟ್ ಮಾಡಿರಿ, ನಮ್ಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನೀವು ಹೇಳಿದ್ದು ನಾವು ಆಲ್ಮೋಸ್ಟ್ ನಂಗೆ ಸರಿ ಅನ್ಸಿದ್ರೆ ಒಳ್ಳೆ ಚೇಂಜ್ ಮಾಡ್ಕೋತೀನಿ. ಈಗ ಸದ್ಯದ ಮಟ್ಟಿಗೆ ನಮ್ಗೆ ತಿಳಿದಂಗೆ ನಾವು ಮಾಡೀನಿ ರೀ ಒಂದು ಸೀನಿ. ಸರಿ ಕಂದ, ತೋರಿಸ್ತೀನಿ ನಿಮ್ಗೆ. ಎಲ್ಲರೂ ಹೋಮ್ ಟೂರ್ ಕೇಳಕತ್ತೀನಿ, ಹೋ ಕೇಳತ್ತೀರಿ ಹೋಮ್ ಟೂರ್ ನೋಡೋಣ. ಕಂಪ್ಲೀಟಾಗಿ ಅಲ್ರಿ ಮನೆ ಎಲ್ಲ ನೀಟಾಗಿ ಒಂದು ದಿವ್ಸ ಮಾಡ್ತೇನೆ ರೀ ಹೋಮ್ ಟೂರ್.
ಏನು ಬೇಕು? ಮುಗೀತಾ?
ಆತಪ್ಪ, ಅದನ್ನ ಆಲ್ಮೋಸ್ಟ್ ಆತ್ ನೋಡಿ.
ಆಲ್ಮೋಸ್ಟ್ ಆಯ್ತಾ?
ವಾ
ನೀನಲ್ಲಿ ಬಾಯಿ.
ಹಾಂ ಸರಿ.
ಬರ್ತೀನಿ ತಡಿ.
ಅಲ್ಲಿ ಹೊರ ಜಗಳ ಮಾಡಾಕತ್ತಾರಂತೆ ಯಾರೋ.
ಜಗಳ ಮಾಡಕತ್ತಾರ ಅನ್ಕಂದ ಅಲ್ಲಿ.
ಹ್ಞೂ
ಹೌದಮ್ಮ, ಯಾಕೆ ನೋಡು ಇಲ್ಲಿ ನೋಡ್ರಿ ಸ್ನೇಹಿತರೆ, ಇಷ್ಟ
ಇದನ್ನ ಯಾಕೆ ಇಟ್ಟಿನಿ ಅಂದ್ರೆ ಇಲ್ಲೇ ಈಗ ಪ್ಯಾನ್ ಜೋಡಿಸಿದ್ರಿ, ಪ್ಯಾನ್ ಎಲ್ಲ ಮೇಲೆ ರೆಡಿ ಆಯ್ತು. ಹೇಳ್ರಿ ಮೇಡಮ್ ಅವ್ರ.
ಎಲ್ಲ ಚಲೋ ಆತ್ ನೋಡ್ರಿ.
ಕೂಡ ಮಾಡಿದೆ.
ಜಾಣ ಇದ್ರಿ ನೀವು ಬಾ.
ಹಾಂ ಹಂಗೆ ನೋಡ್ರಿ, ನಾವಿಲ್ಲಿ ಕೊಬ್ಬರಿ ಸಾರು ಮಾಡತ್ತೀವಿ. ಹೊಸ ಮನ್ಯಾಗ ಹೊಸ ಸಾರು ಸಾಂಬಾರು ರೆಡಿ ಆತ್ರಿ. ಊಟ ಮಾಡಿ ಬರ್ರಿ, ಊಟ ಮಾಡೋಣ ಎಲ್ಲರೂ. ಘಮ್ ಅನ್ನಾಗತೈತಿ. ಸ್ವಲ್ಪ ಕೊತ್ತಂಬರಿ ಹಾಕಿನಿ, ಮಸ್ತ್ ಆಗೈತೆ. ಈಗ ಊಟ ಮಾಡೋಣ. ಕಿಟಕಿ ನೋಡ್ರಿ, ಇಲ್ಲೇ ಒಗ್ಗರಣೆ ಕೊಟ್ರೆ ಎಲ್ಲ ಗಾಳಿಲೇ ಹೋಗ್ಬಿಡ್ತೈತಿ. ಅಲ್ಲಿದ್ವಲ್ರಿ ಆ ಮನ್ಯಾಗಪ್ಪ, ಒಂದು ಕಿಟಕಿ ಇದ್ದಿದ್ರೆ ಏನಿಲ್ಲ, ಹೆಂಗೋ ಒಂದು ಜೀವನ ಕಳೆದು ಒಂದು ವರ್ಷ ಕಳೆದ್ವಿ. ಘಮ್ ಅನ್ನಾಗತೈತಿ. ಸ್ವಲ್ಪ ಕೊತ್ತಂಬರಿ ಹಾಕಿನಿ, ಮಸ್ತ್ ಆಗೈತೆ. ಈಗ ಊಟ ಮಾಡೋಣ. ಕಿಟಕಿ ನೋಡ್ರಿ, ಇಲ್ಲೇ ಒಗ್ಗರಣೆ ಕೊಟ್ರೆ ಎಲ್ಲ ಗಾಳಿಲೇ ಹೋಗ್ಬಿಡ್ತೈತಿ. ಅಲ್ಲಿದ್ವಲ್ರಿ ಆ ಮನ್ಯಾಗಪ್ಪ, ಒಂದು ಕಿಟಕಿ ಇದ್ದಿದ್ರೆ ಏನಿಲ್ಲ, ಹೆಂಗೋ ಒಂದು ಜೀವನ ಕಳೆದು ಒಂದು ವರ್ಷ ಕಳೆದ್ವಿ. ಸೀದಾ ತನ್ನ ಮೇಲೆ ಇಟ್ಬಿಟ್ಟೆ ಕಾಲಾಗ ಅಂಥೇಳಿ.
ಮಾಡೋಗಂದ ಗಟರದ ಮಾಡು.
ಹೇಳುವ ಏನು ಮಾಡತ್ತೀರಿ ಮೇಡಮರ?
ಅದು ಮೇಲೆ ಶೇರ್ ತೆಗಿಸ್ತೀನಿ ಅದನ್ನ.
ಹ್ಞೂ
ಎಲ್ಲರೂ ಹೇಳ್ತಿದ್ರಿ ನಾವು ಆ ಮನೆಗಿದ್ದಾಗ ನೀವು ಮನೆ ನೀಟ್ ಇಟ್ಕೋರಿ ಮೊದ್ಲ, ಮನೆ ನೀಟ್ ಇಟ್ಕೋರಿ ಮೊದ್ಲ ಅಂತೇಳಿ. ಏನು ಮಾಡಿದ್ರೆ ಆ ಮನೆ ಇರೋದು ಹಂಗಿತ್ತು. ನಾವು ಹೆಂಗೆ ಮಾಡಿದ್ರು ಅದು ಅಡುಗೆ ಮನೆ ಹಂಗೆ ಆಗೋದು, ನೋಡಕ್ಕೆ ಹಂಗಿತ್ತು.
ಮೇನ್ ಪೇಂಟ ಮೈನಸ್ ಆಗಿತ್ತು, ಭಾಳ ಅಂದ್ರೆ ಭಾಳ ಇದಾಗಿತ್ತು ಅದು.
ಪೇಂಟು ಕಲ್ಲು ಎಲ್ಲದ ನೀಟ್ ಮಾಡಿದ್ರೆ ಹಂಗೆ ಕಾಣತ್ರಿ.
ಹ್ಞೂ
ಈಗ ನೋಡ್ರಿ, ಇನ್ನು ಮುಂದೆ ಈ ಮನ್ಯಾಗ ಇಟ್ಕೊಂಡಿರ್ತೀನಿ ಈ ಥರ ಮನುಷ್ಯ ನೋಡ್ರಿ.
ಹ್ಞೂ
ಈಗಿನ ಅದು ಅರ್ಥನ ಆಗಿಲ್ಲ ಇವು ಸಾಮಾನು ಕಾಣ್ಸತೈತಿಲ್ಲ ಈ ಸರಿ.
ಹ್ಞೂ ಕಾಣ್ಸಾತೈತಿ ರೀ, ಕಾಣ್ಸಾತೈತಿ ರೀ.
ಇಲ್ಲಿ ನೋಡ್ರಿ,
ಹ್ಞೂ
ಇಲ್ಲೆಲ್ಲ ಸಣ್ಣ ಸಣ್ಣ ಟೀ ವಟ ಇಟ್ಟೀನಿ ರೀ. ಇಲ್ಲೆಲ್ಲ ಗ್ಲಾಸ್ ಇಟ್ಟೀನಿ, ಇಲ್ಲ ಪ್ಲೇಟ್ಸ್ ಇಟ್ಟೀನಿ, ಇಲ್ಲೆಲ್ಲ ಗಂಗಾಳ, ಇಲ್ಲಿ ಪ್ಲೇಟು, ಇಲ್ಲೆಲ್ಲ ಹಿಂದೆ ಗಂಗಾಳ, ಇಲ್ಲಿ ಚಮಚ ಅವು ಇವು, ಇಲ್ಲಿ ಚಮಚ.
ಕಾಣ್ಸಾಕತ್ತವ್ರಿ, ಕಾಣ್ಸಾತ್ತವ. ಹ್ಞೂ
ಇವು ತೆಗಿ.
ನೋಡ್ರಿ, ಈ ಪ್ಲೇಸ್ ಒಳಗೆ ನಾನು ಬಾಂಡೆ ಸಾಮಾನು ಹಾಕೋದೈತಲ್ರಿ. ನೀವು ಹಳೆ ಮನೆ ನೋಡ್ರಿ ಎಲ್ಲರೂ ಇಲ್ಲೇ ಇಲ್ಲಿ ಹಾಕೋ ನಾನು ನಾ ಅಂತೀನಿ, ಮಕ್ಕಕ್ಕೆ ಬಡಿತೈತಿ ಬೇಡ, ನನ್ನ ಜೊತೆ ಸಣ್ಣ ಫೈಟ್ ಮಾಡಿದ್ವಿ. ಅದ್ರೊಳಗೇನ ಬಟ್ಟೆ ಇಡ್ತಾಳಂದ್ರಿ ಈಕಿ.
ಬಾಂಡೆ ಸಾಮಾನು ಹಾಕೋದ್ರೊಳಗೆ
ಬಟ್ಟಿ ಎಲ್ಲ ಇಡ್ತೀನಿ ರೀ. ಒಟ್ಟು ಅದನ್ನ ಏನೋ ಯೂಸ್ ಇಲ್ಲ ಅಂತೇಳಿ ಮೂಲಿಗೆ ಅಂತ ಇಡಲ್ಲ. ಚಲೋ ಐತ್ರಿ ನಮ್ದು ಹೊಸ ಸ್ಟ್ಯಾಂಡ್ ಅದು ಬಣ್ಣ.
ನಿಂತ ಕಾಲ ಮೇಲೆ ತೊಗೊಂಬಂದಾಳ ಅದನ್ನ.
ಎಲ್ಲರೂ ಕೇಳಿರಿ ಅದು ಚಂದ ಐತಿ ನಿಮ್ದು, ರೊಕ್ಕ ಎಷ್ಟು ಅದಕ್ಕೆ ಅಂತೇಳಿ.
ಹ್ಞೂ
ಆದ್ರೆ ಅದನ್ನ ಹಂಗೆ ಬಿಡಲ್ರಿ. ಅದನ್ನ ಇವು ಏ ಬೇರೆ ಎದಕ್ಕಾರ
ಎಷ್ಟು ಚೆಂದ ಕಾಣತ್ತ ಮಾಯನಲ್ಲಿ ಹಸಿರು ಹಸಿರು. ಹ್ಞೂ ಬೊಗಳ ಮುಂದೆ ಬೊಗಳ ಮೇಡಮ.
ಎದಕ್ಕಾರ ಉಪಯೋಗ ಅಂತ ಮಾಡ್ಕೋತೀನಿ ರೀ. ರೂಮ್ನಾಗ ಹಾಕಿಸಿ ಏನು ಮಾಡ್ತೀನಿ ಗೊತ್ತಾ ಯಜಮಾನ್ರೆ? ದೊಡ್ಡ ದೊಡ್ಡ ಸಾಮಾನು ಅದಲ್ಲ, ನಾವು ಜಾಸ್ತಿ ಯೂಸ್ ಮಾಡಲ್ಲ, ಅವ್ನ ಇಡಿಸ್ಬಿಡ್ತೀನಿ ಅಲ್ಲಿ ಮೇಲೆ.
ಹಾಂ ರೀ. ಹಾಂ ಆಯ್ತು ರೀ. ನೀವು ಕುಂತ್ ಬಿಡ್ರಿ ಅದ್ರ ಸುಮ್ಮ.
ನೀನ ಕುಂದ್ರು.
ಹ್ಞೂ ಮತ್ತೆ
ಕೊಡು ಅವಿ, ಕೊಡು ಬನ್ನಿ ಅವಿಸ್ ಕೊಡು ಬಾ.
ಹ್ಞೂ ನೋಡ ಮುಗಿಸ್ರಿ ಮುಗಿಸಿ ಬಿಡೋಣ ಅಂತ ಕೆಲಸ ಹೋಕೆ ನಾನು ದಿನ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ Finally ಅಡುಗೆ ಮನೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ನೋಡ್ರಿ ಹೆಂಗೆ ಕಾಣಕತ್ತೈತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಇಲ್ಲೆಲ್ಲ ಮೇಲೆ ಅತಿ ಕಡಿಮೆ ಒಳಗೆ ಪ್ರಮಾಣದಲ್ಲಿ ಟೈಮಲ್ಲಿ ಕಡಿಮೆ ಸಲ ಯೂಸ್ ಮಾಡೋಂಥವು ಪೂರ್ತಿ ಮೇಲೆ ಇಟ್ಟಿದ್ದೀನಿ ರೀ. ಆಮೇಲೆ ಇವೆಲ್ಲ ಡಬ್ಬಿ, ಖಾರ, ಬೆಲ್ಲ, ಆಮೇಲೆ ಬೇಳೆ ಇಂಥ ಡಬ್ಬಿ, ಆಮೇಲೆ ದೊಡ್ಡ ದೊಡ್ಡ ಪುಟ್ಟಿ, ಗಾಜಿನ ಸಾಮಾನು ಸ್ವಲ್ಪ ಅಂತಿಂಥವು ಜಾಸ್ತಿ ಕಡಿಮೆ ಯೂಸ್ ಮಾಡೋಂಥವನ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಇವೆಲ್ಲ ಬುಟ್ಟಿ, ಬೌಲು, ಬಾಕ್ಸಸ್ಸು, ಕಪ್ಪು, ಕುಕ್ಕರ್ ಇಲ್ಲಿ ಇಟ್ಟೇನಿ ರೀ. ನೆಕ್ಸ್ಟು ಟೀ ಕುಡೆ, ಲೋಟ ಮತ್ತು ನೀರಿನ ಗ್ಲಾಸು, ಹಿಂದ್ಗಡೆ ಊಟ ಮಾಡೋ ಪ್ಲೇಟು, ಇಲ್ಲಿ ಕೆಳಗಡೆ ಇಲ್ಲಿಟ್ಟಾಳಮ್ಮ ರೇಣುಕ ನಾಷ್ಟದ ಪ್ಲೇಟ್ಸ್ ಎಲ್ಲ ಸಣ್ಣ ಸಣ್ಣ ಇಟ್ಟಿಟ್ಟಾಳ್ರಿ. ಇಲ್ಲಿ ಹಿಂದಿಟ್ಟಾಳ. ಇವೆಲ್ಲ ದಬರಿ, ಸಣ್ಣ ಸಣ್ಣ ದಬರಿ ಎಲ್ಲ ಇದಕ್ಕೆ ಬಂದವು. ನೆಕ್ಸ್ಟ್ ಇಲ್ಲಿ ಬಂದ್ರೆ ಭಾಳ ಹೆವಿಯಾಗಿ ಇರೋಂಥವು ಮೇಲಿಟ್ರೆ ಎತ್ಕೊಳಕ್ಕೆ ಪದೇ ಪದೇ ಕಷ್ಟ ಬೀಳ್ತೀನಿ ಅಂತೇಳಿ ಈ ಸೆಲ್ಫ್ನ್ಯಾಗ ಜೋಳದ ಹಿಟ್ಟು, ಅಕ್ಕಿ ಮತ್ತು ಇನ್ನು ಸ್ವಲ್ಪ ಜಾಸ್ತಿ ಏನೇನೆಲ್ಲ ಇರುತ್ತೋ ಆ ಥರ ಡಬ್ಬಿ ಎಲ್ಲ ಇಟ್ಟು ಲತ್ತಿ ಅಷ್ಟಮಣಿ ದಬರಿ ಈ ಕಡೆ ಎಲ್ಲ ಸ್ಪೂನ್ ಎಲ್ಲ ಇಟ್ಟೀನಿ ರೀ. ಅದನ್ನು ಒಂದು ಮಳೆ ಬಡ್ದು ಹಾಕ್ಬೇಕ್ರಿ ಅದು ಸ್ಟ್ಯಾಂಡನ್ನ. ಇನ್ನು ಮಳೆ ಬಡಿಸಿಲ್ಲ, ಹಂಗೆ ಅಲ್ಲೇ ಇಟ್ಟೀನಿ. ಅದ್ರ ಕೆಳಗಡೆ ತರಕಾರಿ ಸ್ಟ್ಯಾಂಡ್ ಇಟ್ಟೀನಿ ರೀ. ನೋಡಿರಿ ತರಕಾರಿ ಸ್ಟ್ಯಾಂಡು ಇದು ಅವಲಕ್ಕಿ ಡಬ್ಬಿ ಇಲ್ಲೇ ಇಡ್ಬೇಕು ರೀ. ಕೆಳಗೆ ಬಂದದ ತನ ತೊಗೊಂಡಿದ್ದ ಆಟಕ್ಕೆ. ಇಲ್ಲೇನೈತಲ್ರಿ ಇದು ಎಕ್ಸ್ಟ್ರಾ ಟಾಕಿ ರೀ ಇದು. ಇದ್ರೊಳಗೆ ಕಿರಾಣಿ ಇಟ್ಟೀನಿ, ಉಳ್ದಿರೋದು ಕಿರಾಣಿ ಎಲ್ಲ ಮೊನ್ನೆ ಗೃಹ ಪ್ರವೇಶಕ್ಕೆ ಜಾಸ್ತಿ ತಂದಿದ್ದಲ್ರಿ, ಎಲ್ಲ ಇದ್ರ ತುಂಬಿಟ್ಟೀನಿ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಆ ಚೀಲದಾಗ ಸ್ವಲ್ಪ ಐತ್ರಿ, ಅದನ್ನ ತೆಗೆದಿಡಬೇಕು. ಆಮೇಲೆ ಇದು ದೋಸೆ ಹಂಚು ಕಿತ್ತೈತ್ರಿ, ಹ್ಯಾಂಡಲ್ಲ ಹಾಕಿಸ್ಬೇಕು, ಅದಕ್ಕೆ ಇದನ್ನ ಇಲ್ಲಿಟ್ಟೀನಿ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ಲಿ ಮುಗ್ದೈತೆ ಅಡುಗೆ ಮನೆ ಜೋಡಿಸೋಣದು. ಇಷ್ಟ ಆತು ನೋಡಿರಿ, ಇಷ್ಟು ಚಂದ ಕಾಣತೈತೆ ನೋಡಿರಿ. ನಂಗಂತೂ ಭಾಳ ಇಷ್ಟ ಆಯ್ತು. ನಿಮಗೆ ಹೆಂಗೆ ಅನ್ಸತೈತಿ ಕಮೆಂಟ್ ಮೂಲಕ ಹೇಳ್ರಿ. ಇಲ್ಲಿ ನೀರಿನ ಕ್ಯಾನ್ ಇಟ್ಟೀನಿ ರೀ. ಆಮೇಲೆ ಇಲ್ಲೆಲ್ಲ ಮಸಾಲೆ ಡಬ್ಬಿ, ದಿನಸಿ ಅದು ಇದು ಇಲ್ಲೇ ಇಟ್ಕೊಂಡೇನಿ ರೀ ಈ ಶೆಲ್ಫ್ನಾಗ ಇಷ್ಟೊಂದು. ಇವು ಕೊಬ್ಬರಿ ಮೊನ್ನೆ ಪೂಜೆ ಒಳಗೆಲ್ಲ ಕಾಯಿ ಒಡ್ಸಿದ್ವು ಅವೆಲ್ಲ ಭಾಳ ಅದಾವೆ ರೀ. ಉಡಿ ಸಾಮಾನು ತುಂಬಿದ್ದವು, ದೇವ್ರಿಗೂ ಉಡಿ ಮಾಡಿದ್ದು.
ಅವೆಲ್ಲ ಒಣಗಿಸ್ಬೇಕು, ಅದಕ್ಕೆ ಅಲ್ಲಿಟ್ಟೀನಿ. ಅದೊಂದು ನೀರಿನ ಕೊಡ, ಇಲ್ಲಿ ಅಡುಗೆ ಮಾಡೋಕೆ ನೀರಿಂದು ಟಾಕಿ ಇಟ್ಕೊಳಕ್ಕೆ ಜಾಗ ರೀ ಇದು. ಅಲ್ಲಿ ಒಂದು ಎಕ್ಸ್ಟ್ರಾ ಸಿಲಿಂಡ್ರು, ಒಂದು ಯೂಸ್ ಮಾಡೋ ಸಿಲಿಂಡ್ರು, ಇಲ್ಲಿ ಈ ಜಾಗದಾಗ ಟಾಕಿ ಬರುತ್ತೆ. ಇದಂತೂ ಗೊತ್ತಾಯ್ತು ನಿಮ್ಗೆ ದೇವ್ರ ಜಾಗಲ್ಲಿ. ನೆಕ್ಸ್ಟ್ ಇದು ಶಾವಿಗೆ ಡಬ್ಬಿ ಐತ್ರಿ, ಇದನ್ನು ಒಂದು ಕಡೆ ಎಲ್ಲ ಶಿಫ್ಟ್ ಮಾಡಬೇಕು, ಇಟ್ಟೇ ಇಲ್ಲ, ಇಲ್ಲೇ ಕೆಳಗೆ ಮಾಡ್ಕೋತೀನಿ ರೀ. ಅದಕ್ಕೆ ಮೇಲೆ ಹಚ್ಚೀನಿ. ನೆಕ್ಸ್ಟ್ ಇದೆಲ್ಲ ಪೂಜೆ ಸಾಮಾನುಗಳು ರೀ, ಇವು ದೀಪಾವಳಿಗೆಲ್ಲ ಯೂಸ್ ಮಾಡೋಂಥದ್ದು, ಲಕ್ಷ್ಮಿಗೆ ಹಾಕಕ್ಕಂಥವು ಅದಾವು. ಇವನ್ನ ತೆಗಿಸಿ ಮೇಲೆ ಎತ್ತಿಡ್ತೀನಿ ರೀ ಒಂದು ಬಾಕ್ಸಿಗೆ ಹಾಕಿ. ಸ್ಟವ್ ಅಂತೂ ಗೊತ್ತೈತೆ ನಿಮ್ಗೆ, ಮಧ್ಯಾಹ್ನ ಕುಡ್ಸಿನಾಲೆ. ಇಲ್ಲಿ ಹಾಲು, ಇಲ್ಲಿ ಬೆಕ್ಕಿನ ಕಾಟ ಐತ್ರಿ, ಅಲ್ಲಿ ವಯರ್ ಅದು ಇರೋದಕ್ಕೆ ಅದು ಹಾಕಕ್ಕೆ ಬರೋಲ್ಲ ನಂಗೆ ವಿಂಡೋ, ಹಂಗೆ ಬಿಟ್ಟೇನ್ರಿ ಬೆಕ್ಕು ಬರುತ್ತಾ, ಹಾಗಾಗಿ ದಬ್ರಿ ಮುಚ್ಚಿಟ್ಟೇನಿ ಹಾಲನ್ನ ಗುಂಡಿನ. ಮೇ ಇಲ್ಲಿ ಅಂತ ಮೇಲೆ ಏನೇ ಇಡಲ್ಲ ರೀ ನಾ ಇಷ್ಟ. ಇದ್ರೊಳಗೆ ಸ್ವಲ್ಪ ರೈಸ್ ಐತ್ರಿ, ಮುಚ್ಚಿಟ್ಟೇನಿ. ಇಷ್ಟ ನೋಡಿರಿ. ಈ ಥರ ಎಲ್ಲ ಮಾಡ್ಕೊಂಡೇನಿ ಅಡುಗೆ ಮನೆ ಜೋಡಿಸ್ಕೊಂಡೇನಿ. ಇಲ್ಲಿ ಎರಡು ಮಣೆ ಹಾಕಿಸಿ ಮತ್ತು ಬೇರೆ ಬೇರೆ ಏನಾದರೂ ಇಳೆ ಬೇಡ ಅಂತ ಇದ್ದರೆ ಇಲ್ಲಿ ಹಾಕಿಸ್ತೀನಿ ರೀ. ಟೋಟಲಿ ಅಡುಗೆ ಮನೆ ಈ ಥರ ಕಾಣಕತ್ತೈತೆ ನೋಡಿರಿ. ನಂಗೆ ಭಾಳ ಇಷ್ಟ ಆಗೈತಿ, ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ರೀ ನಂಗಂತೂ. ಈಗ ನೋಡಿರಿ ನೀವೆಲ್ಲ ಹೇಳ್ತಿದ್ರಿ ಆ ಮನ್ಯಾಗ ನೀಟ್ ಇಟ್ಕೊಳ್ಳಲ್ಲ ನೀವು, ನೀಟ್ ಇಟ್ಕೊಳ್ಳಲ್ಲ ನೀವು. ಈಗ ನೋಡಿರಿ ಇಟ್ಕೊಂಡಿನಿಲ್ಲ ರೀ ನೀಟ್, ಚಂದ ಐತೆ. ಹಿಂಗಿದ್ರಾಗ ಚಂದ ಒಂದು ಚೊಣಕ್ಕೆ ಆ ಸ್ಟ್ಯಾಂಡ್ನಾಗ ಚಂದ ಕಾಣ್ತೈತೆ ರೀ. ಆದ್ರೆ ಇಂಥ ಸಣ್ಣ ಸಣ್ಣ ಸಾಮಾನು ಅಷ್ಟೇ ಹೊಕ್ಕಿದ್ರು ಅದ್ರೊಳಗೆ. ಇವೆಲ್ಲ ದೊಡ್ಡ ದೊಡ್ಡವೆಲ್ಲ ಎಲ್ಲಿ ಬೇಕು ಅಲ್ಲಿ ಇಡ್ತಿದ್ದೆ. ಹಾಗಾಗಿ ಅದು ಮೆಸ್ಸಿ ಮೆಸ್ಸಿ ಅನ್ನಿಸ್ತಿತ್ತು ಅಡುಗೆ ಮನೆ, ಎಷ್ಟು ನೀಟ್ ಇಟ್ಟರು ಅಷ್ಟೇ ರೀ, ಮತ್ತೇನಿಲ್ಲ. ಹೋಲ್ Look ಈ ಥರ ನೋಡಿಬಿಡ್ರಿ ಅಡುಗೆ ಮನೆದು. ಹ್ಞೂ ಆಯ್ತು ಆಯ್ತು ರೀ, ಎಷ್ಟಾಯ್ತು ನೋಡಿರಿ. ಕೆಳಗಡೆ ಏನೋ ಆಲ್ಮೋಸ್ಟ್ ಕಡಿಮೆ ಮಾಡೀನಿ ರೀ, ಯಾಕಂದ್ರೆ ಕಸ ಅನ್ಕೊಳಕ ನೆಲ ಒರೆಸುವಾಗ ಎಲ್ಲ ಖಾಲಿ ಇರಬೇಕು, ಅಂದ್ರೆ ಕ್ಲೀನ್ ಇರುತ್ತೆ. ಅಂತಿಂತ ತುಂಬಿಸ್ಬಿಟ್ರೆ ಅದು ಜಾಗ ಹಿಡಿದು ಬಿಡ್ತೈತಿ, ಕ್ಲೀನ್ ಇರಲ್ಲ. ಹಂಗಾಗಿ ಕಡಿಮೆ ರೀ ನಾ ಕೆಳಗಡೆ ಇಟ್ಟಿದ್ದೆಲ್ಲ ಕಾ ಎಲ್ಲ ಮೇಲೆ ಇಡೋಕೆ ಟ್ರೈ ಮಾಡೀನಿ ಆದಷ್ಟು. ನಿಮಗೆ ತೋರಿಸ್ತೀನಿ ರೀ ಟೈಮ್ ಎಷ್ಟಾಯ್ತು ಅಂತ. ನಾ ಈಗ ಶೂಟ್ ಮಾಡುವಾಗ ಇಲ್ಲಿ ನೋಡ್ರಿ, ರೇಣುಕಾ ಮಕ್ಕೊಂಡಾಳ, ತನು ಇಲ್ಲೇ ಮಕ್ಕೊಂಡು, ನಾನು ಇಲ್ಲೇ ಮಕ್ಕೋತೀನಿ. ಟೈಮ್ ನೋಡ್ರಿ ಅಲ್ಲಿ ಹನ್ನೆರಡಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ. ಎಲ್ಲಿ ರೂಮ್ನಾಗ ಇವೆಲ್ಲ ನಾಳೆ ಹೊಂದಿಸ್ತೀನಿ ರೀ, ರೂಮೆಲ್ಲ ಜೋಡಿಸ್ಬೇಕಿದೆ ನೋಡ್ರಿ. ರೂಮಿನ ಇಷ್ಟು ಬಂದರೆ ಹೊರಗಿನ ಬಟ್ಟೆ ಗಂಟೆ ಎಲ್ಲ ಅಲ್ಲಿ ಅದಾವು. ಇವೆಲ್ಲ ಶೋಪೀಸು ಎಲ್ಲ ನಾಳೆ ಮಾಡ್ಕೋಬೇಕು. ಇಷ್ಟು ತುಂಬತೈತೆ ರೀ ನಾಳೆಗೆ. ಡ್ರೆಸ್ಸು ಖಾಲಿ ಐತ್ರಿ, ಅದು ತುಂಬಬೇಕಿನ್ನ. ಇವರು ತಂದೆ ಮಗ ಇಲ್ಲಿ ಮಕ್ಕೊಂಡಾರ ರೂಮ್ನಾಗ.
ಓಕೆ ಸ್ನೇಹಿತರೆ, ಇದರೊಂದಿಗೆ ತಡ್ರಿ ಹೇಳ್ತೀನಿ. ಓಕೆ ಸ್ನೇಹಿತರೆ, ಇಷ್ಟ ಆಯ್ತು ನೋಡ್ರಿ ಇವತ್ತು ನಮ್ಮದು ಅಡುಗೆ ಮನೆ ಜೋಡಣೆ. ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ಓಕೆ, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata bye, take care, thanks for watching. ಹೀಗೆ ಸಪೋರ್ಟ್ ಮಾಡ್ತೀರಿ, ನಮಗೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕೆ ಇನ್ನೂ ಖುಷಿ ಆಗುತ್ತೆ ಸ್ನೇಹಿತರೆ. ಓಕೆ, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, ನಮಸ್ಕಾರ.